ಕೊಳ್ಳೇಗಾಲ ದೇವರ ದಾಸಿಮಯ್ಯ ಪ್ರತಿಮೆ ವಾರ್ಷಿಕೋತ್ಸವ, ಪ್ರಥಮ ವಾರ್ಷಿಕೋತ್ಸವ ಕೊಳ್ಳೇಗಾಲ ದೇವಲ ಮಹರ್ಷಿ ವೃತ್ತದಲ್ಲಿ ಇವತ್ತು ನೆರವೇರಿತು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ದೇವಾಂಗ ಮಹಾಸಭಾ ಮತ್ತು ಗಿರೀಶ್ ಬಾಬು ಕುಟುಂಬ ವರ್ಗದಿಂದ ನೆರವೇರಿದಂತಹ ಸೇವಾ ಕಾರ್ಯಗಳು ಮತ್ತು ಪೂಜಾ ಕಾರ್ಯಗಳು ಮತ್ತು ಗಣಪತಿ ಹೋಮ ಸೇರಿದಂತೆ, ಪ್ರಸಾದ ವಿನಿಯೋಗ ಸೇರಿದಂತೆ, ಗಣಪತಿ ಹೋಮ ಮತ್ತು ಇನ್ನಿತರ ಧಾರ್ಮಿಕ ವಿಧಿವಿಧಾನಗಳು ಸಾಂಪ್ರದಾಯಿಕವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎನ್ ಮಹೇಶ್, ಸೋಮಣ್ಣ ಉಪ್ಪಾರ್ ಸೇರಿದಂತೆ ಚೌಡೇಶ್ವರಿ ಕಲಾಮಂಟಪ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದಂಥ ಚಿಂತು ಪರಮೇಶ್ ಮತ್ತು ರಾಜರಾಜೇಶ್ವರಿ ಕಲಾಮಂಟಪ ಕಾರ್ಯದರ್ಶಿಗಳಾದಂತಹ ವಿ ರವೀಂದ್ರ, ಪ್ರತಿಮೆ ಸೇವಾರ್ಥದಾರರಾದ ಗಿರೀಶ್ ಬಾಬು, ನಂಜುಂಡಸ್ವಾಮಿ, ಮಧುಚಂದ್ರ ಹಾಗೂ ಕುಟುಂಬ ವರ್ಗ, ಶೆಟ್ಟಗಾರರಾದ PN Shivakumar, Suresh, Nagaraju, Lakshman, ಅಚ್ಕಾಳ್ ನಾಗರಾಜ್ ಮತ್ತು ನಗರಸಭಾ ಉಪಾಧ್ಯಕ್ಷರಾದಂತಹ AP Shankar, KRK ಮುಖಂಡರಾದ CD Babu ಮತ್ತು ಗೋಪಿನಾಥ್, ಪೂಜಾ ಕಾರ್ಯಗಳಲ್ಲಿ ಅನೇಕ ಅರ್ಚಕರು ಮತ್ತು ಮುಖಂಡರು ಮತ್ತು ದೇವಾಂಗ ಸಮಾಜದ ಮುಖಂಡರುಗಳು ಸೇರಿದಂತೆ, ಮುಖಂಡರು ಸೇರಿದಂತೆ ಹಿರಿಯರು ಈ ಸಂದರ್ಭದಲ್ಲಿ ಭಾಗವಹಿಸಿ ದೇವರ ದಾಸಿಮಯ್ಯ ಪ್ರತಿಮೆಗೆ ಮಾಲಾರ್ಪಣೆಗಳನ್ನು ಮಾಡಿದರು ಮತ್ತು ಪುಷ್ಪ ನಮನವನ್ನು ಸಲ್ಲಿಸಿದರು. ಮಾಜಿ ಸಚಿವ ಎನ್ ಮಹೇಶ್ ಅವರು ಶಾಸಕರಾಗಿದ್ದಾಗ, ಹಿಂದಿನ ಅವಧಿಯಲ್ಲಿ ಶಾಸಕರಾಗಿದ್ದಾಗ ಈ ದೇವರ ಮಹರ್ಷಿ ಒಂದು ಮಹಾದ್ವಾರ ಪ್ರತಿಮೆಗಾಗ್ಬೋದು ಮತ್ತು ಅವರ ಆಪ್ತ ಸಹಾಯಕರಾಗಿರುವಂಥ ಗಿರೀಶ್ ಬಾಬು ಅವರಾಗ್ಬೋದು ಮತ್ತು ಸ್ಥಳೀಯ ಮುಖಂಡರುಗಳಾದಂತಹ ವಿಜಯ್ ಕುಮಾರ್ ಆಗ್ಬೋದು, ನಗರಸಭಾ ಶಾಸಕರಾಗ್ಬೋದು, ಹಿರಿಯ ದೇವಾಂಗ ಸಮಾಜದ ಹಿರಿಯ ಮುಖಂಡರಾಗ್ಬೋದು, ಹಿರಿಯ ಯುವಕರಾಗ್ಬೋದು, ಹೀಗೆ ಮಧುಚಂದ್ರ ಆಗ್ಬೋದು, ಎಲ್ಲರ ಒಂದಷ್ಟು ಸಲಹೆ ಸಹಕಾರಗಳು ಮತ್ತು ಸ್ಥಳೀಯ ಎಲ್ಲ ಹಿರಿಯ ಮುಖಂಡರುಗಳು, ಕಿರಿಯ ಮುಖಂಡರುಗಳು, ದೇವಾಂಗ ಸಮಾಜದ ಎಲ್ಲರ ಮತ್ತು ಸಮಾಜದ ಜನಾಂಗದ ಸಹಕಾರ ಇಲ್ಲದೆ ಯಾವುದೇ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವೆಲ್ಲರ ಸಹಕಾರದಿಂದ ಇಲ್ಲಿ ಒಂದು ಮಹತ್ವದ ಮತ್ತು ಪ್ರತಿಮೆ ನಿರ್ಮಾಣಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇಲ್ಲಿನ ಒಂದು ವಿಶೇಷತೆ ಇವತ್ತು ಪ್ರಥಮ ವರ್ಷ ಪ್ರತಿಮೆಗೆ ಒಂದು ಆಚರಣೆಗೆ ಇವೆಲ್ಲವೂ ಕೂಡ ಹಿನ್ನೆಲೆ ಇದೆ. ಹಾಗಾಗಿ ಹಿನ್ನೆಲೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಕ್ತಿ ಭಾವಗಳಿಂದ ಏಪ್ರಿಲ್ನಲ್ಲಿ ದೇವರ ದಾಸಿಮಯ್ಯ ಅಂತ ಸರ್ಕಾರದ ವತಿಯಿಂದಲೇ ಅದು ನಡೆಯುವಂಥ ಕಾರ್ಯಕ್ರಮ. ಹಾಗಾಗಿ ಪ್ರಥಮ ವರ್ಷ ಇವತ್ತು, ಪ್ರಥಮ ಪ್ರತಿಮೆಗೆ ಪ್ರಥಮ ವರ್ಷ ಅಂತ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪೂಜಾ ಕಾರ್ಯಗಳನ್ನು, ಗಣಪತಿ ಹೋಮಗಳಾಗ್ಬೋದು ಮತ್ತು ಸಂಬಂಧಪಟ್ಟಂಥ ಎಲ್ಲ ಪೂಜಾ ಕಾರ್ಯಗಳನ್ನು ಮುಖಂಡರುಗಳು, ಸಮಾಜದ ಮುಖಂಡರುಗಳು ಹಾಗೂ ಗಿರೀಶ್ ಬಾಬು ಅವರ ಕುಟುಂಬ ವರ್ಗ ಇದನ್ನು ನೆರವೇರಿಸಿ.
ಸೇವಾ ಪ್ರೋಗ್ರಾಮ್ ಆಗಿದೆ ಇವತ್ತು. ಹಾಗಾಗಿ ಒಂದಷ್ಟು ಮುಖಂಡರುಗಳು ಪಾಲ್ಗೊಂಡಿದ್ದರು. ಪ್ರಥಮವಾಗಿ ಹೇಳಿದಂತೆ ಎಲ್ಲ ಮುಖಂಡರುಗಳು ಪಾಲ್ಗೊಂಡಿಲ್ಲ. ವಿಶೇಷವಾಗಿ ಮಾಜಿ ಸಚಿವ ಎನ್ ಮಹೇಶ್ ಅವರು ಕೂಡ ಈಗ ಇದರ ಎಲ್ಲ ಕಾರ್ಯಕ್ರಮಗಳಿಗೂ ತಪ್ಪದೆ ಭಾಗವಹಿಸಿದ್ದ ಹಿನ್ನೆಲೆಯಲ್ಲಿ ಇದರ ಪ್ರತಿಮೆ ಪ್ರಥಮ ವರ್ಷಕ್ಕೂ ಸಹ ಅವರು ಖುದ್ದಾಗಿ ಬಂದು 2 ಗಂಟೆಗಳ ಕಾಲ ಕುಳಿತು ಅಲ್ಲಿ ಈ ಕಾರ್ಯಕ್ರಮದ ಪೂಜಾ ಕಾರ್ಯಗಳು ಸೇರಿದಂತೆ ಪ್ರತಿಮೆಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೊಂದು ವಿಶೇಷವಾಗಿತ್ತು.
ಇಮಂ ಕಲಶಾರಂ ದೇವತಾಭ್ಯೋ ನಮಃ. ಸಾಗರಾದರೂಪೆ ಸಪ್ತದ್ವಂತೇನಾದಿ ಕುಟಾರಂ ಗಜವದನಂ ಲಂಬೋದರಂ ಕುಟಾರಂತೇನಾದೇವತಾ ಸೀತಾರಾಮಾಭ್ಯೋ ನಮಃ, ಅರುಣದೇವತಾಭ್ಯೋ ನಮಃ, ವಾಣಿಪದಾಭ್ಯೋ ನಮಃ. ಭೂರ್ಭುವಸ್ವರಾಭವಂ ಸರ್ವೇಶ್ವರಂ ಶ್ರೀಮನ್ಮಃ ಕರ್ತವ್ಯೆ ಪ್ರತೆ ಕರೋಮಿ ದೇವತಾಭ್ಯೋ ನಮೋ ನಮಃ. ಅಮೃತತ್ಯಂತೇನಾದಿ ನಮಃ ಸ್ವಾಹ. ಮಹಾಗಣಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಅವಾಮ.